ಒಬ್ಬರನ್ನು ಹೆಚ್ಚು ಕಾಳಜಿಯಿಂದ ನೋಡುವ ಬದಲು ಬೇಜವಾಬ್ದಾರಿಯಿಂದ ವರ್ತಿಸುವುದೇ ಒಳ್ಳೆಯದು. ಯಾಕೆಂದರೆ ಕಾಳಜಿ ತೋರಿಸುವುದರಿಂದ ನಮ್ಮನ್ನು ದುರುಪಯೋಗ ಮಾಡಿಕೊಳ್ಳುವವರೇ ಹೆಚ್ಚು. ಎಲ್ಲಿಯ ತನಕ ಒಬ್ಬರಿಗೆ ನಿಮ್ಮ ಅವಶ್ಯಕತೆ ಇರುವುದೋ ಅಲ್ಲಿಯ ತನಕ ನೀವು ಒಳ್ಳೆಯವರಾಗೇ ಕಾಣುವಿರಿ. ನಂತರ ನಿಮ್ಮನ್ನು ಕೆಟ್ಟವರೆಂದು ಎಲ್ಲರೊಂದಿಗೂ ಸುಳ್ಳು ಸುದ್ದಿ ಹಬ್ಬಿಸಲು ಶುರು ಮಾಡುವರು. ಯಾರ ಮಾತುಗಳನ್ನು ಕೂಡ ಮನಸ್ಸಿಗೆ ತೆಗೆದುಕೊಳ್ಳಬೇಡಿ. ಆ ಮಾತು ನಿಮ್ಮನ್ನು ಕುಗ್ಗಿಸುವಂಥದ್ದಾಗಿರಲಿ ಅಥವಾ ಹಿಗ್ಗಿಸುವಂಥದ್ದಾಗಿರಲಿ. ಯಾಕೆಂದರೆ ಯಾವಾಗ ಪರಿಸ್ಥಿತಿ ಬದಲಾಗುತ್ತೋ ಜನರ ಮಾತಿನಲ್ಲಿಯೂ ಬದಲಾವಣೆಯಾಗುವುದು. ಮೊದಲು ನಿಮ್ಮನ್ನು ನೀವು ಪ್ರೀತಿಸಿ, ನಿಮ್ಮನ್ನು ನೀವು ಗೌರವಿಸಿ. ಆಗ ನಿಮ್ಮವರಿಂದ ನಿಮಗೆ ಪ್ರೀತಿ ಹಾಗೂ ಗೌರವ ತನ್ನಿಂತಾನಾಗೇ ಸಿಗುವುದು. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.